ನೀವು ತುಂಬ ಪ್ರೀತಿಸೋರ ಹತ್ರ ಏನನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದಾ? ಇಲ್ಲಿ ನೋಡಿ.
எக்ஸ்பெக்டேஷன் இல்லாத ரிலேஷன்ஷிப் தான் ஹாப்பியாக இருக்கும்னு சொல்கிறாங்க. இல்லை, எனக்கு புரியல. எக்ஸ்பெக்டேஷனே இல்லைன்னா அது எப்படி ரிலேஷன்ஷிப் ஆகும்? எக்ஸ்பெக்டேஷன் தான் ஒரு ரிலேஷன்ஷிப்பையே ஃபார்ம் பண்ணுது. எங்கள் அம்மா கிட்ட உரிமையாக போயிட்டு, அம்மா எனக்கு சாப்பாடு போடுங்கம்மா அப்படின்னு நான் எக்ஸ்பெக்ட் பண்ணுவேன். என் ஃப்ரெண்டு கிட்ட உரிமையாக, டே என்னை வெளியில் கூப்பிட்டு போடான்னு சொல்லிட்டு நான் எக்ஸ்பெக்ட் பண்ணுவேன். என் பார்ட்னர் கிட்ட நான் உரிமையோட எது வேணாலும் கேட்கலாம் அண்ட் நான் எது வேணாலும் ஷேர் பண்ணிக்கலாம். கேட்கறது கிடைக்குதா இல்லையான்றதுலாம் செகண்ட் தாட். பட் அந்த உரிமையாக நம்ம கேட்குறோம்ல, அதுதான் அந்த பாண்டையே உருவாக்குது. எக்ஸ்பெக்டேஷன்ஸ், எக்ஸ்பெக்டேஷன் ஃபார்ம்ஸ் ரிலேஷன்ஷிப்ஸ். நீங்கள் எக்ஸ்பெக்டேஷன்ஸ்லாம் ப்ராப்ளம் இல்லை, ஆனால் நீங்கள் எக்ஸ்பெக்ட் பண்ணிட்டு நீங்களே அதை அவங்க புரிஞ்சிக்கணும்னு நினைக்கிறீங்கல்ல, அதுதான் பிரச்சனை. When you expect something, communicate. எப்படி சொல்லலாம்னா, I expect you to give me this, it makes me happy அப்படின்னு நீங்கள் சொல்லலாம். I expect you to not do this, it gives me peace அப்படின்னு நீங்கள் சொல்லலாம். கரெக்டான எக்ஸ்பெக்டேஷன் கரெக்டான பர்சன் கூட கரெக்டாக நீங்கள் கம்யூனிகேட் பண்ணியிருந்தீங்கன்னா எல்லா பிரச்சனையும் சால்வ் பண்ணிடலாம். ஸோ எக்ஸ்பெக்ட் பண்ணுங்க.
ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ, ನಾವು ನಮ್ಮ ಪಾರ್ಟ್ನರ್ ಹತ್ರ ಏನನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು, ಆಗಲೇ ನಾವು ಹ್ಯಾಪಿಯಾಗಿರೋಕ್ಕಾಗೋದು, ಆವಾಗಲೇ ನಾವು ಸಂತೋಷವಾಗಿ ಇರೋಕ್ಕಾಗೋದು, ಏನು ಎಕ್ಸ್ಪೆಕ್ಟೇಷನ್ಸ್ ಹರ್ಟ್ಸ್ ಮೋರ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹಾಕೊಳ್ತಾರೆ. ಬಟ್ ಕರೆಕ್ಟ್, ಆದರೆ ಅವ್ರು ನಿಮ್ಮನ್ನು ಪ್ರೀತಿಸ್ತಿರಲ್ಲ, ಹಾಗಾಗಿ ನಿಮಗೆ ಹರ್ಟ್ ಮೋರ್ ಆಗ್ತಿರತ್ತೆ. ನೀವು ಯಾವ್ದಾದ್ರು ಒಬ್ಬ ವ್ಯಕ್ತಿನ ಪ್ರೀತಿಸ್ತಿದ್ದೀರಾ ಅಥವಾ ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಿದ್ದಾರೆ ಅಂತಂದಾಗ ನೀವು ಎಕ್ಸ್ಪೆಕ್ಟ್ ಮಾಡೋದನ್ನ ಅವ್ರಿಗೆ ಹೇಳೋದೇ ಬೇಡ, ಅವರೇ ಅರ್ಥ ಮಾಡಿಕೊಂಡು ನಿಮಗೇನು ಆಗ್ತದೆ, ನಿಮಗೆ ಈಗೇನು ಬೇಕು, ನಿಮ್ಮ ಜೊತೆ ಪಳಗಿದ್ರೆ 100% ಅವ್ರು ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ನೀವು ಎಕ್ಸ್ಪ್ರೆಸ್ ಮಾಡೋದಕ್ಕಿಂತ ಮುಂಚೆ ಅರ್ಥ ಮಾಡ್ಕೊಳ್ತಾರೆ. ಬಟ್ ಕೆಲವರು ಸ್ವಲ್ಪ ಏನಂದರೆ ಎಕ್ಸ್ಪೆಕ್ಟೇಷನ್ಸ್ ಅರ್ಥ ಆಗಲ್ಲ, ಒಬ್ರು ಮನಸ್ಸು ಒಬ್ರಿಗೆ. ನೀವು ಎಕ್ಸ್ಪೆಕ್ಟ್ ಮಾಡೋದನ್ನ ನೀವು ಹೇಳ್ಬಿಟ್ರೆ ಸಾಕು, ಅದನ್ನ ಅರ್ಥ ಮಾಡ್ಕೊಳ್ತಾರೆ. ಇನ್ನು ಕೆಲವು ಜನ ನೀವು ಎಷ್ಟೇ ಹೇಳಿ, ನೀವು ಬೇಕಿದ್ರೆ ಹೇಳಿ, ಇಲ್ಲಮ್ಮ ನೀವು ಇದನ್ನ ಮಾಡಿದ್ರೇ ನಂಗೆ ಸಂತೋಷ ಆಗೋದು, ನೀವು ಈ ಥರ ಮಾಡಲಿಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ ಅಂತ ನೀವು ಹೇಳಿ, ಅವ್ರು ಅದನ್ನೇ ಮಾಡ್ತಾರೆ. ಯಾಕಂದರೆ ಅವ್ರು ನಿಮ್ಮನ್ನು ಪ್ರೀತಿಸ್ತಿರಲ್ಲ. ನೀವು ಅಂದ್ಕೊಂಡಿರ್ತೀರಾ ನಿಮ್ಮನ್ನು ಅವರು ಪ್ರೀತಿಸ್ತಿರ್ತಾರೆ, ನಿಮ್ಮನ್ನು ಅವರು ತುಂಬ ಲವ್ ಮಾಡ್ತಿರ್ತಾರೆ ಅಂತ ನೀವೊಂದು ಭ್ರಮೆಲಿ ಬದುಕ್ತಿದ್ದೀರಾ ಅಷ್ಟೇ. ನೀವು ಯಾವಾಗ ಅವರಿಂದ ಯಾವಾಗಲೂ ಪದೇ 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 ಅದು ಒಂದೇ ವಿಷಯಕ್ಕೆ ಕಣ್ಣೀರು ಹಾಕ್ತಾನೆ ಇರ್ತೀರೋ, ನಿಜವಾಗ್ಲೂ ನಿಮ್ಮನ್ನು ಅವರು ಪ್ರೀತಿಸ್ತಾ ಇರಲ್ಲ. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಜೊತೆಲಿ ಇರಬೇಕು ಅಂತ ಇರ್ತಾರೆ ಅಷ್ಟೇ, ಬಟ್ ಅದರಲ್ಲಿ ಏನೂ ಇರಲ್ಲ. ಎಕ್ಸ್ಪೆಕ್ಟ್ ಮಾಡ್ದಲೇ ಹೋದರೆ ಹೆಂಗೆ ನಮ್ಮ ಬಾಂಡು ಸ್ಟ್ರಾಂಗ್ ಆಗುತ್ತೆ? ಎಕ್ಸಾಂಪಲ್, ಈಗ ಒಂದು ಗಂಡ ಹೆಂಡತಿ ಅಂತ ತಗೊಳ್ಳೋಣ. ಬೆಳಗ್ಗೆ ಅವ್ರ ಪಾಡಿಗೆ ಅವ್ರು ಎದೊಳ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಇವ್ರ ಕೆಲಸ ಇವ್ರು ಮಾಡ್ತಾರೆ, ತಿಂತಾರೆ, ಹೋಗ್ತಾರೆ, ಮತ್ತೆ ಮನೆಗೆ ಬರ್ತಾರೆ, ಊಟ ಮಾಡ್ತಾರೆ, ಮಲ್ಕೊಳ್ತಾರೆ. ಅದ್ರಲ್ಲಿ ಏನು ಮಜಾ ಇದೆ, ಏನು ಚೆನ್ನಾಗಿರುತ್ತೆ? ಅದೆಲ್ಲ ಪ್ರೀತಿ ಅಂತಾರ, ಅದೆಲ್ಲ ಒಂದು ಬಾಂಡಿಂಗ್ ಅಂತ ಹೇಳ್ತಾರ. ನನ್ನ ಪ್ರಕಾರ ಅದು ಬಾಂಡಿಂಗೇ ಅಲ್ಲ, ಅದನ್ನ ಪ್ರೀತಿ ಅಂತ ಹೇಳೋದೇ ಇಲ್ಲ. ಒಬ್ಬ ವ್ಯಕ್ತಿಯಿಂದ ಒಂದನ್ನ ಎಕ್ಸ್ಪೆಕ್ಟ್ ಮಾಡುವಾಗಲೇ ನಮ್ಮ ಪ್ರೀತಿ ಸ್ಟ್ರಾಂಗ್ ಆಗೋದು, ಬಾಂಡಿಂಗ್ ಸ್ಟ್ರಾಂಗ್ ಆಗೋದು. ಎಕ್ಸಾಂಪಲ್ಸ್, ಎಕ್ಸ್ಪೆಕ್ಟೇಷನ್ಸ್ ಅಂತಂದರೆ ನಂಗೆ ತಾಜ್ ಮಹಲ್ ಕಟ್ಸ್ಕೊಡು, ನನ್ನನ್ನು ಎಲ್ಲೋ ಹೋಗೋಕ್ಕೆ ಆಗದಿಲ್ದಿರೋ ಜಾಗಕ್ಕೆ ನನ್ನನ್ನು ಈಗಲೇ ಕರ್ಕೊಂಡು ಹೋಗ್ಬಿಡು, ನನಗೆ ಇವತ್ತು ಡೈಮಂಡ್ ನೆಕ್ಲೆಸ್ ಬೇಕು, ಅದಲ್ಲ.
ಸಮಯ ಆಗಿರಬಹುದು, ಸಮಯ ಕೊಡದೆ ಪ್ರೀತಿ. ಯಾರೋ ಹೇಳಿದರು, ತುಂಬ ಅದ್ಭುತವಾಗಿ ಹೇಳಿದರು, ನೀವೊಬ್ಬ ವ್ಯಕ್ತಿನ ಪ್ರೀತಿಸ್ತೀರಾ ಅಂದರೆ ಒಂದು ದೊಡ್ಡ ಗಿಫ್ಟ್ ಅಂತಂದರೆ ಸಮಯ ಕೊಡಿ ಅಂತ. ಸಮಯ ಅಂತಂದರೆ ನಿಮ್ಮ ಪ್ರಕಾರ ಕೆಲವರು ಆ ಫೋನ್ ನೋಡ್ಕೊಂಡು ರೀಲ್ಸ್ ನೋಡ್ಕೊಂಡೇ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಸಮಯ ಕೊಡೋದಂದರೆ ಫಸ್ಟು ಫೋನು ಸೈಡಿಗೆ ಎತ್ತಿಟ್ಬಿಡಿ, TV off ಮಾಡಿ, ಅವ್ರ ಜೊತೆ ಕುತ್ಕೊಂಡು ಒಂದು ಕೈ ಹಿಡ್ಕೊಂಡು ಮಾತಾಡ್ತೀರಲ್ಲ, ಇದೇ ನಿಜವಾಗ್ಲೂ ಸಮಯ ಕೊಡೋದು. 5 minutes. ಈಗ ಹೌಸ್ ವೈಫ್ ಎಲ್ಲ ಬೆಳಗಿಂದ ಸಾಯಂಕಾಲದವರೆಗೂ ಮನೇಲಿ ಏನು ಕೆಲಸ ಇರುತ್ತೆ ಅಂತ ಯಾರಾದರೂ ಕಮೆಂಟ್ ಮಾಡಿಬಿಟ್ರೆ ಮಾತ್ರ ಅವ್ರಿಗೆ ನಿಜ ಹೇಳ್ತೀನಿ, ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನೋ ಗೊತ್ತಿಲ್ಲ. ಹೌಸ್ ವೈಫ್ಗಳಿಗೆ ತುಂಬ ಜನ ಕೇಳ್ತಾರೆ, ಯಾವ ಮನೇಲೇ ಬಿದ್ದಿರ್ತೀಯ ಏನಮ್ಮ ನಿನಗೆ ಕೆಲಸ ಅಂತ ಹೇಳ್ಬಿಟ್ಟು. ಒಂದು ದಿನ ಹೌಸ್ ವೈಫ್ ಮನೇಲಿ ಯಾರು ಲೇಡೀಸ್ ಕೆಲಸ ಮಾಡ್ತಾರೆ ಅದನ್ನು ನೀವು ಮಾಡಿಬಿಡಿ, ಆಮೇಲೆ ನಾನು ಹೇಳ್ತೀನಿ. ಅಂದರೆ ಮಾಡೋದೇ ಇಲ್ಲ. ಕೆಲವು ಹುಡುಗರು ತುಂಬ ಚೆನ್ನಾಗಿ ಅಡುಗೆ ಮಾಡೋದಾಗಿರ್ಬೋದು, ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲನೂ ಮಾಡ್ತೀರ. ಅಂಥವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ ಇಲ್ಲಿ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಳ್ತಾರೆ ಅಂಥವ್ರ ಬಗ್ಗೆ. ಸೊ ಎಕ್ಸ್ಪೆಕ್ಟ್ ಮಾಡೋದು ರಾಂಗೇ ಅಲ್ಲ. ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ ಅಂತ ನಾನು ಆಗಲೇ ಹೇಳಿದೆ, ನನಗೆ ಇವತ್ತು ಇದು ಬೇಕು ಅದು ಬೇಕು. ಸಮಯ ಕೊಡದೆ ನಿಜವಾದ ಪ್ರೀತಿ. ಎಕ್ಸ್ಪೆಕ್ಟೇಷನ್ಸಲ್ಲೂ ತುಂಬ ಇದೆ. ನನಗೆ ಹೇಳ್ದಂಗೆ ಈಗ ಒಂದು ಅಡುಗೆ ಮಾಡುವಾಗ ನೀನು ನನ್ನ ಜೊತೇಲಿ ನಿಂತ್ಕೊಂಡಿದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ. ಬಾಯಿ ಬಿಟ್ಟು ಹೇಳಬೇಕು. ಆ ವಿಡಿಯೋದಲ್ಲಿ ಏನು ಹೇಳ್ತಾರೆ ಅಂದರೆ, ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ, ಎಕ್ಸ್ಪೆಕ್ಟೇಷನ್ಸ್ನ ನಾವು ಮನಸ್ಸಲ್ಲೇ ಇಟ್ಕೊಂಡು ಇವ್ರು ಇದನ್ನ ಅರ್ಥ ಮಾಡ್ಕೊಂಡು ನಮಗೆ ಮಾಡಲಿ ಅಂತ ಅನ್ಕೊಂತೀವಲ್ಲ, ಅದು ತುಂಬ ತಪ್ಪು. ಯಾಕೆ ಅಂತಂದರೆ ನಮ್ಮನ್ನು ಅದೇ ಹೇಳೋದು, ಹೆಣ್ಮಕ್ಳು ಮನಸ್ಸು ಭಗವಂತಂಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ, ನಾನು ನೀವೆಲ್ಲ ಯಾರು ಅಂತ ಎಷ್ಟೋ ಜನ ಮಾತಾಡ್ಕೊಳ್ತಾರೆ. ಸೊ ನಿಮಗೇನೇ ಅನ್ನಿಸ್ತಿದ್ರು, ನಿಮಗೇನೇ ಬೇಕು, ಏನೇ ಅನ್ನಿಸ್ತಿದ್ರು ಇನ್ನರ್ ಫೀಲಿಂಗ್ಸಲ್ಲಿ ನೀವು ಹೇಳ್ಬೋದು. ನಾನು ಕಿಚನಲ್ಲಿ ಅಡುಗೆ ಮಾಡ್ತಿದ್ರೆ ನೀವು ನನ್ನ ಜೊತೆಗೆ ಬಂದು ನಿಂತ್ಕೊಂಡ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ. ಯಾವಾಗಲೂ ನೀವು ರೀಲ್ಸ್ ನೋಡ್ಕೊಂಡು ನಾನು ಮಾತಾಡುವಾಗ ನೀವು ರೀಲ್ಸ್ ನೋಡ್ತಿದ್ರೆ ನಂಗೆ ಬೇಜಾರಾಗುತ್ತೆ. ನೀವು ಫೋನ್ನ ತೆಗೆದಿಟ್ಟು ನನ್ನ ಮಾತುಗಳನ್ನ 5 ನಿಮಿಷ ಕೇಳಿಸ್ಕೊಂಡ್ರೆ ನಂಗೆ ಸಂತೋಷ ಆಗುತ್ತೆ. ಈ ಸರಿ ನನ್ನ ಜೇಬಲ್ಲಿ ದುಡ್ಡಿಲ್ಲ, ಇವಳು ಡೈಮಂಡೇ ಬೇಕು ಅಂತ ಕೇಳಿದಾಳೆ, ಎಕ್ಸ್ಪೆಕ್ಟ್ ಮಾಡ್ತಿದ್ದಾಳೆ, ಬಟ್ ನಾನು ಕೊಡೋ ಒಂದು ಹೂನ ಎಕ್ಸೆಪ್ಟ್ ಮಾಡ್ತಾಳ ಇವಳು. ಇದು ಆ್ಯಕ್ಚುಲಿ ರಿಯಾಲಿಟಿ, ನಿಜವಾದ ಬದುಕು ಅಂದರೆ ಇದು. ಇಲ್ಲ ನೀನು ಹೆಂಗಾದರೂ ಮಾಡ್ಕೊ, ನೀನು ಲೋನಾದರೂ ಕಟ್ಟು, EMI ಆದರೂ ಕೊಟ್ಟು, ನನಗಿವಾಗ ಡೈಮಂಡ್ ನೆಕ್ಲೆಸ್ ಬೇಕು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ರಾಂಗ್. ಇಂಥ ವ್ಯಕ್ತಿಗಳ ಜೊತೆ ಬದುಕಿರೋದ್ಕಿಂತ, ಜೊತೆಲಿರೋದ್ಕಿಂತ ಅವ್ರನ್ನ ಬಿಟ್ಟು ದೂರ ಹೋಗೋದೇ ಬೆಸ್ಟು. ಎಕ್ಸ್ಪೆಕ್ಟೇಷನ್ಸ್ ಏನು ರಾಂಗ್ ಇಲ್ಲ. ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಅಂದರೆ ಆ್ಯಕ್ಚುಲಿ ನಮ್ಮ ಬಾಂಡೇ ಏನೂ ಅಲ್ಲ. ಈಗ ನಾನು ನಮ್ಮಮ್ಮನ ಹತ್ರ ಹೋಗ್ಬಿಟ್ಟು ಅಮ್ಮ ನಂಗೆ ಊಟ ಹಾಕ್ಕೊಡು ಅಂತ ಕೇಳ್ತೀನಿ. ಆಗ ನಮ್ಮಮ್ಮ ಪ್ರೀತಿಯಿಂದ ಊಟ ಹಾಕ್ಕೊಡ್ತಾರೆ. ನಾನು ನಮ್ಮಮ್ಮನೇನು ಕೇಳ್ದಲೆ ನಾನು ಹೋಗಿ ಡೈಲಿ ನನ್ನ ಪಾಡಿಗೆ ನಾನು ಊಟ ಹಾಕ್ಕೊಂಡು ತಿಂತಿದ್ರೆ ಅಮ್ಮನಿಗೆ ಏನು ಅನಿಸುತ್ತೆ? ಒಂದ್ಸಲ ಯೋಚನೆ ಮಾಡಿ ನೀವು ಆ ಜಾಗದಲ್ಲಿ. ನಾನು ಯಾವುದೋ ಒಂದು ವೀಡಿಯೋ ನೋಡಿದ್ದೆ. ಗಂಡ ಮನೆಗೆ ಬರ್ತಾನೆ, ಬರ್ತಿದ್ದಂಗೆ ಗಂಡ ಕೇಳ್ತಾನೆ ಟ್ರೈನ್ ಟಿಕೆಟ್ ಬುಕ್ ಮಾಡಲಾ ಅಂತ. ಇಲ್ಲ, ನಾನು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಹೌದಾ, ಅಮ್ಮ ಮನೆಗೆ ಹೋಗ್ತಿದೆಯಲ್ಲ, ಬ್ಯಾಗೆಲ್ಲ ಪ್ಯಾಕ್ ಆಯಿತಾ, ಮಾಡ್ಕೊಡ್ಲಾ ಅಂತ ಕೇಳ್ತಾನೆ. ಇಲ್ಲ, ನಾನು ಆಲ್ರೆಡಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಓಕೆ, ಕ್ಯಾಬ್ ಬುಕ್ ಮಾಡಲಾ ನಿಮಗೆ ರೈಲ್ವೆ ಸ್ಟೇಷನಿಗೆ ಹೋಗೋದಕ್ಕೆ ಅಂತ ಕೇಳ್ತಾನೆ. ಇಲ್ಲ, ಆಲ್ರೆಡಿ ನಾನು ಕ್ಯಾಬ್ನ ಬುಕ್ ಮಾಡಿದ್ದೀನಿ, 1 ಮಿನಿಟಲ್ಲಿ ಕ್ಯಾಬ್ ಬರುತ್ತೆ, ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಖರ್ಚಿಗೆ ಏನಾದರೂ ದುಡ್ಡು ಬೇಕಾ ಅಂತ ಕೇಳ್ತಾರೆ. ಆಗ ಅವಳು ಹೇಳ್ತಾಳೆ, ಇಲ್ಲ ನನ್ನ ಹತ್ರ ಆಲ್ರೆಡಿ ಇದೆ ಅಂತ. ಸೊ ಗಂಡನಿಗೆ ಒಂದು ಕ್ಷಣ ಅನಿಸುತ್ತೆ, ಎಲ್ಲದನ್ನು ನನ್ನ ಹತ್ರ ಬಂದು ಕೇಳ್ತಿದ್ದವಳು ಸಡನ್ನಾಗಿ ನಾನು ಏನೇ ಕೇಳಿದ್ರು ಇಲ್ಲ ಆಗಿದೆ, ನಾನು ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಆಗಿದೆ ಆಗಿದೆ ಅಂತಾಳಲ್ಲ, ಏನಾಯಿತು ಅಂತ. ಅದೇ ಅವಳು ಪ್ರತಿ ಸತಿ ಹೋಗಿ ರೀ ನನಗೆ ಅಮ್ಮ ಮನೆಗೆ ಹೋಗ್ತಿದ್ದೀನಿ, ಟ್ರೈನ್ ಟಿಕೆಟ್ ಬುಕ್ ಮಾಡಿಕೊಡಿ ಅಂದಾಗ, ಅಲ್ಲ ಅಮ್ಮ ನೀನು ಬೆಳಗಿಂದ ಸಂಜೆವರೆಗೂ ಮನೇಲೇ ಬಿದ್ದಿರ್ತೀಯ, ಒಂದು ಟ್ರೈನ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಳಕ್ಕೆ ಬರಲ್ವಾ? ರೀ ಲಗೇಜ್ ಎಲ್ಲ ತುಂಬಿಟ್ಟಿದ್ದೀನಿ, ಜಿಪ್ ಹಾಕೋಕ್ಕೆ ಕಷ್ಟ ಆಗ್ತಿದೆ, ಸ್ವಲ್ಪ ಹಾಕ್ಕೊಡ್ತೀರಾ? ಅಲ್ಲ ಅಮ್ಮ ಬೆಳಗಿಂದ ಮನೇಲಿರ್ತೀಯ, ಒಂದು ಬ್ಯಾಗ್ ಜಿಪ್ ಹಾಕೊಳ್ಳೋಕ್ಕೂ ಕೂಡ ನಿನಗೆ ಬರಲ್ವೇನಮ್ಮ, ನಿಂಗೆ ಅದು ಕೂಡ ಗೊತ್ತಿಲ್ವಾ? ಇದರೆಲ್ಲ ಕೇಳುವಾಗ, ಇದರೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡ್ಬಿಟ್ಟು ಹೆಣ್ಮಕ್ಳು ಸಿಕ್ಕಾಪಟ್ಟೆ ಇಂಡಿಪೆಂಡೆಂಟ್ ಆಗೋಕ್ಕೆ ಹೋಗ್ತಾರೆ. ಎಕ್ಸ್ಪೆಕ್ಟ್ ಮಾಡೋದು ನಿಮ್ಮಿಂದ ಏನು? ಜಸ್ಟ್ ಒಂದು ಚಿಕ್ಕ ಪ್ರೀತಿ. ಏನು ಒಂದು ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಬರ್ದಿಲ್ದಿರೋ ಅಷ್ಟು ಈಗಿನ ಜನ್ರೇಷನಲ್ಲಿ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಇದರ ಎಲ್ಲರಿಗೂ ಎಲ್ಲನೂ ಗೊತ್ತು. ಆದರೆ ಕೆಲವು ಹೆಣ್ಮಕ್ಳು ದದ್ದಿ ಥರ ಬಿಹೇವ್ ಮಾಡ್ತಾರೆ ತನ್ನ ಗಂಡನ ಹತ್ರ. ಯಾಕೆ ಅಂತಂದರೆ ಅಟ್ಲೀಸ್ಟ್ ಆಗ್ಲಾರು ಸ್ವಲ್ಪ ಮಾತಾಡ್ತಾರ ಇವರು, ಆಗ್ಲಾರು ಸ್ವಲ್ಪ ಎಕ್ಸ್ಪ್ರೆಸ್ ಮಾಡ್ತಾರ, ಆಗ್ಲಾರು ಸ್ವಲ್ಪ ನಮ್ಮ ಹತ್ರ ಕುತ್ಕೊಂಡು ಫೋನ್ ಬಿಟ್ಟು ಮಾತಾಡ್ತಾರಾ, ಇಷ್ಟೇ. ಇದೇ ಕಾರಣಕ್ಕೆ ನಿಮ್ಮ ಹೆಂಡತಿದಿರು ಯಾರಾದರೂ ದದ್ದಿ ಥರ ಬಿಹೇವ್ ಮಾಡ್ತಿದ್ರೆ ನಿಜವಾಗ್ಲೂ ಅವ್ರು ಅದೇ ಕಾರಣಕ್ಕೆ. ನಿಮ್ಮ ಹೆಂಡ್ತಿನ ಇವತ್ತು ಕೇಳಿ, ಅಲ್ಲಮ್ಮ ಯಾವಾಗಲೂ ದಡ್ಡಿ ಥರ ಬಿಹೇವ್ ಮಾಡ್ತೀಯಲ್ಲ, ಟಿವಿಲಿ ಏನಾದರೂ ಬರ್ತಿರುವಾಗ ಓ ಇದು ಹಿಂಗಾಯ್ತಾ, ಓ ಅದು ಅದಕ್ಕೇನಾ ಅಂತ ಕೇಳ್ತಾರಲ್ವ. ಅವರಿಗೂ ಭಗವಂತ ಕಣ್ಣು ಕೊಟ್ಟಿರ್ತಾನೆ, ಕಿವಿ ಕೊಟ್ಟಿರ್ತಾನೆ, ಎಲ್ಲ ಅರ್ಥ ಆಗ್ತಿರುತ್ತೆ. ಆದರೂ ಕೂಡ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನಿಮ್ಮಿಂದ ಒಂದು ಸ್ವಲ್ಪ ಸಮಯಾವಕಾಶ, ಒಂದು 5 ನಿಮಿಷನಾದ್ರು ಇವ್ರು ಇದ್ರ ಬಗ್ಗೆ ಮಾತಾಡ್ತಾರ ನನ್ನ ಹತ್ರ, ಫೋನ್ ಬಿಟ್ಟು ಟಿವಿನ ಪಾಸ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾರೆ ನನಗಿದು, ಅಷ್ಟೇ. ಎಕ್ಸ್ಪೆಕ್ಟ್ ಮಾಡ್ದಲೇ ಇರೋ ಪ್ರೀತಿ ಪ್ರೀತಿನೇ ಅಲ್ಲ, ಮತ್ತು ಅದೆಲ್ಲ ವೇಸ್ಟ್ ಆಫ್ ಟೈಮ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಲಿ ಇರ್ತೀರಾ, ತಿಂತೀರಾ, ಹೋಗ್ತೀರಾ, ಮತ್ತೆ ಬರ್ತೀರಾ, ತಿಂತೀರಾ, ಮಲಗ್ತೀರಾ, ಏನಿದೆ ಅದರಲ್ಲಿ? ಪ್ರೀತಿ ಇದೆಯಾ? ಏನಿದೆ? ಏನೂ ಇಲ್ಲ. ಅದೇ ನಾವು ಒಬ್ಬರಿಂದ ಎಕ್ಸ್ಪೆಕ್ಟ್ ಮಾಡುವಾಗ, ಇವ್ರು ನಾನು ಅಡುಗೆ ಮಾಡ್ತಿದ್ದೀನಿ, ಇವ್ರು ನನ್ನ ಜೊತೆ ಬಂದು ಅಡುಗೆ ಮನೇಲಿ ಒಂದು ಅರ್ಧ ಗಂಟೆ ನಿಂತ್ಕೊಂಡ್ರೆ ಏನು ಇವ್ರು ಗಂಟು ಹೋಗ್ಬಿಡುತ್ತಾ, ಬನ್ನಿ ನೀವು ಅಡುಗೆ ಮನೇಲಿ ನಿಂತ್ಕೊಳ್ಳಿ ನನ್ನ ಜೊತೆಗೆ, ನಂಗೆ ಅವಾಗಲೇ ಖುಷಿ ಆಗೋದು. ನೀವು ಯಾಕೆ ನಾನು ಮಾತಾಡುವಾಗ ಫೋನ್ ನೋಡ್ತಿದ್ದೀರಾ, ನಂಗೆ ತುಂಬ ಬೇಜಾರಾಗುತ್ತೆ. ನಾನು ಏನಾದ್ರು ಎಕ್ಸ್ಪ್ರೆಸ್ ಮಾಡುವಾಗ ನೀವು ಫೋನನ್ನ ಟಿವಿನ ಎಲ್ಲ ಆಫ್ ಮಾಡಿ ಸೈಡಿಗೆ ಇಟ್ಬಿಟ್ಟು ನನ್ನ ಜೊತೆ ನೀವು ಮಾತಾಡಿ 5 ನಿಮಿಷ. ತಪ್ಪೇ ಅಲ್ಲ ಇದನ್ನು ಕೇಳೋದ್ರಲ್ಲಿ. ನಾವೊಬ್ಬರನ್ನ ನಮ್ಮನ್ನು ಯಾರು ಪ್ರೀತಿಸ್ತಿರ್ತಾರೋ ನೀವು ಇದನ್ನು ಹೇಳ್ಕೊಂಡ್ರೆ ಸಾಕು, ನಿಜವಾಗ್ಲೂ ಅವ್ರು ನಿಮಗೋಸ್ಕರ ಇದನ್ನು ಮಾಡ್ತಾರೆ. ನನ್ನ ಲೈಫಲ್ಲಿ ಪ್ರತಿದಿನ ನಡೆಯುವಂತಹ ಒಂದು ಚಿಕ್ಕ ಕಾಮಿಡಿ ಹೇಳ್ತೀನಿ, ಎಕ್ಸ್ಪೆಕ್ಟೇಷನ್ಸಿಗೆ ರಿಲೇಟೆಡ್ ಆಗಿದ್ರು. ಸಾಯಂಕಾಲ ಟೈಮು ಕೌಶಿಕ್ ಅವರು ನನಗೆ ಯಾವಾಗಲೂ ಒಂದು ಫೋನ್ ಮಾಡ್ತಾರೆ, ಅಮ್ಮಂಗೂ ಫೋನ್ ಮಾಡ್ತಾರೆ, ನನಗೂ ಫೋನ್ ಮಾಡ್ತಾರೆ. ಏನಾದರೂ ತಿನ್ನಕ್ಕೆ ಬೇಕಾ ಅಂತ ನನ್ನನ್ನು ಕೇಳೋದು, ಅಮ್ಮನ ಕೇಳೋದು, ಅಮ್ಮ ಮನೆಗೆ ಏನಾದರೂ ರೇಷನ್ ಬೇಕಾ ಅಂತ ಕೇಳ್ತಾರೆ ಸಾಯಂಕಾಲ ಟೈಮ್ ಪ್ರತಿದಿನ, ಆಯಿತಾ. ಅಮ್ಮ ಏನಾದರೂ ರೇಷನ್ ಬೇಕಂದರೆ ಅವ್ರು ನೋಡ್ಕೊತಾರೆ, ನನಗೇನಾದ್ರು ತಿನ್ನಕ್ಕೆ ಬೇಕು ಅಂದರೆ ಅದನ್ನು ನಾನು ಹೇಳ್ತೀನಿ. ನಾನು ಹೇಳ್ತೀನಿ ಏನಂತ, ಇಲ್ಲ ಏನೂ ಬೇಡ ಮನೆಗೆ ಬನ್ನಿ ನೀವು ಅಂತ. ಅವ್ರು ಆರಾಮಾಗಿ ಕಾರಲ್ಲಿ ಬಂದು ಮನೆಗೆ ನಿಲ್ಲಿಸ್ತಾರೆ, ಬರೀ ಕೈಯಲ್ಲಿ ಬರ್ತಾರೆ. ಆಗ ನಾನು ಕೇಳ್ತೀನಿ, ಯಾಕ್ರಿ ಬರೀ ಕೈಯಲ್ಲಿ ಬಂದಿದ್ದೀರಾ, ಏನೂ ತಿನ್ನಕ್ಕೆ ತರಲಿಲ್ವಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಫೋನ್ ಮಾಡಿದ್ನಲ್ಲಮ್ಮ, ನೀನೇನು ಏನು ಬೇಡ ಅಂತ ಹೇಳಿದ್ರಿ ನೀವು, ಅದಕ್ಕೆ ನಾನು ಹಾಗೆ ಬಂದೆ ಅಂತ. ಅಂದರೆ ನಾನು ಏನಾದರೂ ಬೇಡ ಅಂತ ಹೇಳಿದ್ರೆ ನೀವೇನು ತರಲ್ವಾ, ನಾನು ಏನಾದರೂ ಬೇಕು ಅಂದರೆ ಮಾತ್ರ ನೀವು ತರೋದ ಅಂತ ಜಗಳ ಮಾಡ್ತೀನಿ. ಕ್ಯೂಟ್ ಜಗಳ.
ಸೊ ನಾನೇನು ಹೇಳ್ತೀನಿ ಅಂತಂದರೆ, ಅದೇ ನಾನು ಆ ಜಾಗದಲ್ಲಿ ಇಲ್ಲ, ನನಗಿವತ್ತು ಬರ್ಗರ್ ತಿನ್ಬೇಕು ಅನ್ನಿಸ್ತಿದೆ, ಬರ್ಗರ್ ತೊಗೊಂಡು ಬನ್ನಿ, KFC ತೊಗೊಂಡು ಬನ್ನಿ, ನನಗಿವತ್ತು ಏನೋ ತಿನ್ಬೇಕಂತ ಅನ್ನಿಸ್ತಿದೆ, ಆಚೆ ಕರ್ಕೊಂಡು ಹೋಗಿ ಅಂದರೆ ಶೋರ್ 1000% ಅವ್ರು ಅದನ್ನು ಮಾಡ್ತಾರೆ. ನಮ್ಮನ್ನು ಇಷ್ಟಪಡ್ತಿರ್ತಾರಲ್ವ, ಮಾಡ್ತಾರೆ. ನಮ್ಮನ್ನು ಇಷ್ಟಪಡ್ದಲೇ ಇರೋರು ಅಷ್ಟೇ ಅದರೆಲ್ಲ ಮಾಡೋದು. ಬಟ್ ನಮ್ಮನ್ನು ಇಷ್ಟಪಡೋರು ನಾವು ಏನು ಹೇಳಿದ್ರು ನಮಗೋಸ್ಕರ ಮಾಡ್ತಾರೆ, ಅದು ಒಳ್ಳೇದಾಗಿದ್ದರೆ ಮಾತ್ರ. ನೀವು ಪ್ರೀತಿಸೋರು ಒಳ್ಳೆಯವರಾಗಿರಬೇಕು, ನೀವು ಹೇಳೋ ವಿಷಯನೂ ಒಳ್ಳೇದಾಗಿರ್ಬೇಕು, ಅವ್ರಿಗೆ ಕಷ್ಟ ಅನ್ನಿಸ್ಬಾರ್ದು ಆ ವಿಷಯನ ಪರಿಪೂರ್ಣ ಮಾಡೋದಕ್ಕೆ. ಚಿಕ್ಕ ಪುಟ್ಟ ಆಸೆಗಳನ್ನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ನಿಮ್ಮ ಪಾರ್ಟ್ನರ್ ಹತ್ರ ರಾಂಗೇ ಇಲ್ಲ, ತಪ್ಪೇ ಇಲ್ಲ. ನಿಮ್ಗೇನಾದರೂ ಇಲ್ಲಿವರೆಗೂ ನಿಮ್ಮ ಮನಸ್ಸಲ್ಲಿ ಏನಾದರೂ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ರಾಂಗು, ಇನ್ಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡಬಾರ್ದು ನನ್ನ ಗಂಡನ ಹತ್ರ, ನನ್ನ ಲವ್ವರ್ ಹತ್ರ, ನನ್ನ ಫ್ರೆಂಡ್ ಹತ್ರ ಅಂತ ನಿಮ್ಗೇನಾದರೂ ತುಂಬ ಅನ್ನಿಸ್ತಿದೆ ಅಂತಂದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಅವ್ರು ನಿಮ್ಮನ್ನು ಪ್ರೀತಿಸ್ತಿಲ್ಲ, ಸುಮ್ಮನೆ ಪ್ರೀತಿಸೋ ಥರ ನಿಮ್ಮ ಜೊತೆ ಇದ್ದಾರೆ ಅಷ್ಟೇ. ಅದಕ್ಕೆ ತುಂಬ ದುಡ್ಡು ಬೇಕಾಗಿಲ್ಲ, ನೀವು ಚಿಕ್ಕ ಪುಟ್ಟ ಎಕ್ಸ್ಪೆಕ್ಟೇಷನ್ಸಿಗೆ ದುಡ್ಡು ಬೇಕಾಗಿಲ್ಲ, ಅಥವಾ ಏನೋ ದೊಡ್ಡದಾಗಿ ಏನೋ ಮಾಡೋದು ಬೇಕಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಸಮಯಾವಕಾಶ. ಯಾವುದೋ ಹಂಗೆ ಒಂದು ವೀಡಿಯೋ ನೋಡ್ತಿರುವಾಗ ನೋಡಿದೆ, ಗಂಡನ ಮೇಲೆ ಹೆಂಡತಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಕಾರಣ ಇಷ್ಟೇ, ನನ್ನ ಬರ್ಡೇಗೆ ಒಂದು ಸ್ಟೇಟಸ್ ವಿಶ್ ಮಾಡಿಲ್ಲ, ಸ್ಟೇಟಸಿಗೆ ನಾನು ಫೋಟೋ ಹಾಕಿಲ್ಲ ಅಂತ. ಅತ್ತೆ ಬಂದು ಕೇಳ್ತಾಳೆ, ಯಾಕೋ ನಿನ್ನ ಹೆಂಡತಿ ಸಿಟ್ಟು ಮಾಡ್ಕೊಂಡಿದ್ದಾಳೆ ಅಂತ. ಅಯ್ಯ ಸುಮ್ಮನಿರಮ್ಮ, ಅವಳದೊಂದು ಯಾವಾಗಲೂ ಇದ್ದಿದೆ. ಸೊ ಅವಳ ಬರ್ಡೇ ದಿನ ಸ್ಟೇಟಸಿಗೆ ಫೋಟೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು, ಅಲ್ಲಿ ನೋಡಿದ್ರೆ ಗೋಲ್ಡ್ ರಿಂಗ್ ಇಟ್ಟಿದ್ದೀನಿ, ಅದನ್ನು ಬಿಟ್ಬಿಟ್ಟು ಸ್ಟೇಟಸಿಗೆ ಫೋಟೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹುಚ್ಚಿ ಥರ ಆಡ್ತಿದ್ದಾಳೆ ಅಂತ ಹೇಳ್ತಾನೆ ಗಂಡ. ಅದಕ್ಕೆ ಆ ಹುಡುಗಿ ಅತ್ತೆ ಹೇಳ್ತಾರೆ, ಅಂದರೆ ಅವನ ಅಮ್ಮ ಹೇಳ್ತಾರೆ, ಅವಳಿಗೆ ಅದರಲ್ಲೇ ಸಂತೋಷ ಇದೆ ಅಂತಂದರೆ ಅದನ್ನೇ ಮಾಡೋಕ್ಕೇನು, ಈಗ ಗೋಲ್ಡ್ ರಿಂಗ್ ತೊಗೊಂಬರೋಕ್ಕೆ ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡಿದೆ, ಅವಳು ಅದನ್ನು ಕೇಳಿದ್ಲಾ, ಅದರಿಂದ ಅವಳು ಸಂತೋಷ ಪಟ್ಲಾ, ನನ್ನ ಮೊಬೈಲಲ್ಲಿ ಸ್ಟೇಟಸ್ ಇಡು, ಅವಳು ಖುಷಿ, ಅವಳು ಅತ್ತೆ ಸ್ಟೇಟಸಿಗೆ ಹಾಕಿದ ತಕ್ಷಣವೇ ಅವಳು ಬಂದು ಓಡ್ ಬಂದು ಹಗ್ ಮಾಡ್ತಾಳೆ. ಸೊ ಸಂತೋಷ ಅನ್ನೋದು ನೀವು ಇನ್ವೆಸ್ಟ್ ಮಾಡೋದ್ರಲ್ಲೇ ಇಲ್ಲ, ನೀವು ನಡ್ಕೊಳ್ಳೋ ರೀತಿಯಲ್ಲೂ ಕೂಡ ಇರುತ್ತೆ. ತುಂಬ ವಿಡಿಯೋದಲ್ಲಿ ಮೆನ್ಸ್ are so simple ಅಂತ ಹಾಕ್ತಾರೆ, ವುಮೆನ್ಸ್ ಕೂಡ, ಹೆಣ್ಮಕ್ಳು ಕೂಡ ತುಂಬ ಸಿಂಪಲ್. ಜಗಳ ಮಾಡ್ತಿದ್ದಾರಾ ನಿಮ್ಮ ಜೊತೆ, ತುಂಬ ಕೂಗಾಡ್ತಿದ್ದಾರಾ, ಗಟ್ಟಿಯಾಗಿ ಹಿಡಿದು ಹಗ್ ಮಾಡಿ ಒಂದು ಮುತ್ತು ಕೊಟ್ಬಿಡಿ, ಫಿನಿಶ್. ಫುಡಿ ನಾನು ನಿಮ್ಮ ಹುಡುಗಿ ಸಿಕ್ಕಾಪಟ್ಟೆ ತಿಂತಾಳ, ಇಷ್ಟಪಡ್ತಾಳ, ಸುರಿ ಜಗಳ ಮಾಡ್ತಿರ್ತಾಳ, ಸಿಟ್ಟು ಸಿಟ್ಟಲ್ಲಿ ಏನೇನೋ ಬೈತಿರ್ತಾಳ, KFC ತಿಂತೀಯಾ ಬರ್ಗರ್ ತಿಂತೀಯಾ, ನೀವೇ ಆಪ್ಷನ್ ಕೊಟ್ಬಿಡಿ, ನೀವು ಹೀರೋ ಆ ಜಾಗದಲ್ಲಿ. ಸಿಕ್ಕಾಪಟ್ಟೆ ಏನಾದ್ರು ಫೋನಲ್ಲಿ ಜಗಳ ಮಾಡ್ಬಿಟ್ಟಿರ್ತೀರಾ, ಸಂಜೆ ಮನೆಗೆ ಬರ್ತಾ ಇರ್ತೀರಾ, ಒಂದೇ ಒಂದು ರೋಸ್ ತರೋಕ್ಕಾಗಿಲ್ವಾ, ಪಕ್ಕದ ಮನೆ ಕಾಂಪೌಂಡ್ ಹಾರಿ ಯಾವುದಾದ್ರೂ ಒಂದು ಚಿಕ್ಕ ಹೂ ತಗೊಬಂದ್ಬಿಟ್ಟು ಬಾಗಿಲು ತೆಗಿತಿದ್ದಂಗೆ ಹಿಂಗೆ ಕೊಟ್ಬಿಡಿ, ಫುಲ್ ಹ್ಯಾಪಿ. ಸರಿ, ಮನೇಲೇನೋ ಫ್ರಸ್ಟ್ರೇಷನ್ ಆಗಿ ಸಿಟ್ಟು ಮಾಡ್ಕೊತಿದ್ದಾಳ, ಒಂದು 5 ನಿಮಿಷ ವಾಕ್ ಹೋಗಿ ಬರೋಣವಾ, 5 ನಿಮಿಷ ಹೊರಗಡೆ ಎಲ್ಲಾದರೂ ಅಂದರೆ ನೀವೇ ಬಾಯ್ಬಿಟ್ಟು ಕೇಳಿ, ಫುಲ್ ಹ್ಯಾಪಿ. ಕೆಲಸ ಮಾಡಿ ಮಾಡಿ ಫ್ರಸ್ಟ್ರೇಷನ್ ಆಗಿರ್ತಾರ ನಿಮ್ಮ ವೈಫು, ಪಾತ್ರೆ ತೊಳ್ಕೊಡ್ಲೇನಮ್ಮ, ಕಸ ಹೊಡ್ಕೊಡ್ಲೇನಮ್ಮ, ಇವತ್ತು ನಾನೇನಾದರೂ ಕುಕ್ ಮಾಡ್ಲಾ, ಇವತ್ತು ಏನೂ ಬೇಡ ಅಡುಗೆ, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣವಾ, ನಮಗೂ ಟಯರ್ಡ್ ಆಗಿದೆ, ಹೊರಗಡೆ ಹೋಗೋಕ್ಕಾಗಲ್ಲ, ಮನೆಗೆ ಫುಡ್ ಆರ್ಡ್ರ್ ಮಾಡಿಬಿಡ್ಲಾ, ಇಬ್ಬರು ಕುತ್ಕೊಂಡು ತಿನ್ನೋಣವಾ.
ಇಷ್ಟೇ ಇಷ್ಟೇ. ತುಂಬ ಜನ ಹೇಳ್ತಾರೆ ಈಗ ತುಂಬ ಡಿವೋರ್ಸ್ ಆಗ್ತಿದೆ, ಯಾಕೆ ಯಾಕೆ ದುಡ್ಡಿಲ್ಲ ದುಡ್ಡಿಲ್ಲ, ಇವನ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಇವಳನ್ನ ಇವನ ಜೊತೆ ಹೋಗಿದ್ದಾಳೆ, ಅವನ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಇವನನ್ನ ಬಿಟ್ಟು ಅವನ ಜೊತೆ ಹೋಗಿದ್ದಾಳೆ. ಇವತ್ತಿನ ದಿನ ಹೆಣ್ಮಕ್ಳು ಕೂಡ ತುಂಬ ಇಂಡಿಪೆಂಡೆಂಟ್ ಆಗಿದ್ದಾರೆ ತುಂಬ ವಿಚಾರಗಳಲ್ಲಿ. ನೀವು ಅದನ್ನು ಯಾರ ಮೇಲೂ ಬ್ಲೇಮ್ ಮಾಡಬೇಡಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅಬ್ಬಬ್ಬ ಅಂದರೆ ಒಂದು 40-30% ಅಷ್ಟು ದುಡ್ಡೇ ಬೇಕು. ಇವನ ಹತ್ರ ಇಷ್ಟು ದುಡ್ಡಿದೆಯಾ, ಇವನ ಹತ್ರ ಇಷ್ಟು ದುಡ್ಡಿದೆಯಾ, ಇವನ ಜೊತೆನೇ ಹೋಗ್ತೀನಿ. ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಒಳ್ಳೆಯವರು ಕೂಡ ಇದ್ದಾರೆ. ನೀವು ಎಲ್ಲರನ್ನೂ ಒಂದೇ ತಕ್ಕಡಿಲಿ ಹಾಕಿ ತೂಗ್ತಿದ್ದೀರಾ. ನಿಮ್ಮ ಹೆಂಡತಿಗೆ ನಿಮ್ಮ ಗಂಡನಿಗೆ ಏನು ಬೇಕು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ನೀವು. ನನ್ನ ಹೆಂಡತಿಗೆ ವಾಟ್ಸಪ್ಪಿಗೆ ಸ್ಟೇಟಸಲ್ಲಿ ಅವಳ ಫೋಟೋ ಇಟ್ಟರೆ ಸಂತೋಷ. ನಾನು ಅದನ್ನು ಮಾಡಲ್ಲ. ನಾನು ಅವಳಿಗೆ ಡೈಮಂಡ್ ನೆಕ್ಲೆಸ್ಸೇ ತಂದ್ಕೊಡೋದು. ಒಂದು 50 ಲಕ್ಷ ಆಯಿತು, ಸಾಲ ಮಾಡಿ ಸೂಲ ಮಾಡಿ ಇಷ್ಟು ವರ್ಷ ಸೇವಿಂಗ್ಸ್ ಮಾಡಿದ್ದೀನಿ, ಅವಳಿಗೆ ಡೈಮಂಡ್ ನೆಕ್ಲೆಸ್ ಕೊಟ್ಟಿದ್ದೀನಿ. ಅವಳು ಯಾಕೆ ಸಂತೋಷ ಪಡ್ತಿಲ್ಲ? ನಾನು ಅಷ್ಟೆಲ್ಲ ದುಡ್ಡು ಇನ್ವೆಸ್ಟ್ ಮಾಡಿದ್ದೀನಿ ಅಮ್ಮ, ನಾನು ಅವಳಿಗೆ ಎಷ್ಟು ಲಕ್ಷದ್ದು ಡೈಮಂಡ್ ನೆಕ್ಲೆಸ್ ಕೊಟ್ಟಿದ್ದೀನಿ, ಅವಳು ಖುಷಿ ಪಡ್ತಿಲ್ಲ. ಆದರೆ ಅವಳ ಎಕ್ಸ್ಪೆಕ್ಟೇಷನ್ಸ್ ಏನು? ನೀನು ಅವಳದೊಂದೇ ಒಂದು ಫೋಟೋನ ತೆಗೆದು ಸ್ಟೇಟಸಿಗೆ ಹಾಕಿ ಹ್ಯಾಪಿ ಬರ್ಡೇ ಹೆಂಡತಿ ಅಂತ ಹಾಕೊಂಡ್ರೆ ಸಾಕು, ಡೈಮಂಡ್ಗಿಂತ ಸಂತೋಷವಾಗಿರ್ತಾರೆ. ಗಂಡು ಮಕ್ಕಳು ಈ ಮಂತ್ ನಂದು ಸ್ಯಾಲ್ರಿ ಇಲ್ಲ, ಆ್ಯನಿವರ್ಸರಿಗೆ ಎಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತ ಅಂತಿದ್ದಾಳೆ, ಇದನ್ನೇ ಬೇಕು ಅಂತಂತಿದ್ದಾಳೆ, ನನ್ನ ಹತ್ರ ದುಡ್ಡಿಲ್ಲ, ಒಂದು ರೋಸ್ ಕೊಟ್ಟರೆ ಅವಳು ಅಕ್ಸೆಪ್ಟ್ ಮಾಡ್ತಾಳ? ನೀವು ಕೊಟ್ಟಾಗ ಅವ್ರು ಒಪ್ಕೊಂತಾರೆ ನೋಡಿ, ಅದೇ ನಿಜವಾದ ಸಂತೋಷ. ನಾನು ಇವತ್ತು ಎಲ್ರಿಗೂ ಏನು ಹೇಳ್ತೀನಿ ಅಂತಂದರೆ, ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ. ನೀವು ಯಾರಾದರೂ ಪ್ರೇಮಿಗಳ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ಥರ ಸಣ್ಣ ಪುಟ್ಟದನ್ನು, ಅವ್ರು ಅದನ್ನು ನೆರವೇರಿಸ್ತಿಲ್ಲ, ಪ್ರತಿ ಸತಿ ನಿಮ್ಮ ಹತ್ರ ಜಗಳ ಆಡ್ತಿದ್ದಾರೆ, ಪ್ರತಿ ಸತಿ ನಿಮ್ಮ ಹತ್ರ ಕೂಗಾಡ್ತಿದ್ದಾರೆ, ಇದನ್ನೆಲ್ಲ ನಂಗೆ ಮಾಡೋಕ್ಕೆ ಟೈಮ್ ಇಲ್ಲ, ಇದನ್ನೆಲ್ಲ ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಅಂತಂದರೆ, ದಯವಿಟ್ಟು ಅವ್ರು ನಿಮ್ಮ ಪ್ರೇಮಿಗಳಾಗಿದ್ದರೆ ಇವತ್ತೇ ಅವ್ರನ್ನ ನಿಮ್ಮ ಲೈಫಿಂದ ಎಕ್ಸಿಟ್ ಮಾಡಿ. ಅದು ಹುಡುಗ ಆಗಿರಬಹುದು, ಹುಡುಗಿ ಆಗಿರಬಹುದು. ಚಿಕ್ಕ ಪುಟ್ಟ ಆಸೆಗಳನ್ನ ಕೂಡ ನೆರವೇರ್ಸೋಕ್ಕಾಗಲ್ಲ ಅಂದರೆ ಮುಂದೆ ನಿಮ್ಮ ಜೀವನದಲ್ಲಿ ಏನೂ ಕೂಡ ಅವ್ರು ನಿಮ್ಗೆ ನೆರವೇರಿಸಲ್ಲ. ಸೊ ಯಾರು ಯಾರಿಗೋಸ್ಕರ ನೆರವೇರಿಸ್ಬೇಕು ಅಂತ ಏನಿಲ್ಲ. ಈಗಿನ ಜನ್ರೇಷನಲ್ಲಿ ಎಲ್ಲರೂ ಕೂಡ ಇಂಡಿಪೆಂಡೆಂಟ್. ನಾನು ಏನನ್ನು ಬೇಕಾದರೂ ಮಾಡ್ತೀನಿ, ಏನನ್ನು ಬೇಕಾದರೂ ಸಾಧಿಸ್ತೀನಿ, ನಾನು ಕೂಡ ಅರ್ನ್ ಮಾಡ್ತೀನಿ ಅಂತ ಎಲ್ರಿಗೂ ಇದೆ. ಬಾಯ್ಸಿಗೆ ಎಷ್ಟಿದೆಯೋ ಗರ್ಲ್ಸಿಗೂ ಅಷ್ಟೇ ಇದೆ. ಸೊ ನಾನು ಎಲ್ರಿಗೂ ಈಗ ಪ್ರೇಮಿಗಳಾಗಿದ್ದರೆ ನೀವು ಈ ಸಣ್ಣ ಪುಟ್ಟದ್ದು, ನಾನು ಅಡುಗೆ ಮಾಡ್ತಿದ್ರೆ ನನ್ನ ಜೊತೆ ಬಂದು ನಿಂತ್ಕೋಬೇಕು, ನಾನು ಬೇಜಾರಾಗಿದ್ದರೆ ಅವ್ನು ಅಟ್ಲೀಸ್ಟ್ ನನಗೆ ಬಂದು ಸಮಾಧಾನ ಮಾಡಿ ಅವ್ನು ಮಲ್ಕೋಬೇಕು. ಜಗಳಾಡಿದ ತಕ್ಷಣ ಅವ್ನ ಪಾಡಿಗೆ ಅವ್ನು ಅವ್ರ ಮನೇಲಿ ಮಲ್ಕೊತಾನೆ, ನಾನು ರಾತ್ರಿ ಇಡೀ ಎಚ್ಚರ ಎದ್ದು ನಾನು ಅದನ್ನು ಫೀಲ್ ಮಾಡ್ತಿರ್ತೀನಿ. ಈ ಥರ ಎಲ್ಲ ನಿಮ್ಮ ರಿಲೇಷನ್ಶಿಪ್ಪಲ್ಲಿತ್ತು ಅಂದರೆ ದಯವಿಟ್ಟು ಇವತ್ತೇ ಅದನ್ನು ಕಟ್ ಮಾಡಿ. ಯಾಕಂದರೆ ನೀವು ಅಂದ್ಕೊಂಡಷ್ಟು ಜೀವನ ಈಸಿ ಅಲ್ಲ. ಪ್ರೀತಿಸುವಾಗಲೇ ಬೇರೆ ಥರ ಇರುತ್ತೆ, ಮದುವೆ ಆದಮೇಲೆ ಬೇರೆ ಥರ ಇರುತ್ತೆ. ಹಂಗಂತ ಪ್ರೀತಿಸಿ ಮದುವೆ ಆದವ್ರು ಯಾರು ಚೆನ್ನಾಗಿಲ್ಲ ಅಂತ ಏನಲ್ಲ, ತುಂಬ ಚೆನ್ನಾಗಿರೋರು ಇದ್ದಾರೆ, ತುಂಬ ಕೆಟ್ಟದಾಗಿ ಹಾಳಾಗೋಗಿರೋರು ಇದ್ದಾರೆ. ಎಲ್ಲ ಅವ್ರವ್ರ ಮೇಲೆ ಡಿಪೆಂಡ್ಸ್. ಪ್ರೀತಿಸುವಾಗಲೇ ಗೊತ್ತಾಗಿರುತ್ತೆ ಇವ್ರು ಹೆಂಗೆ ಏನು ಎತ್ತ ಅಂತ. ಆದರೂ ಕೂಡ ಹೋಗಿ ಕೆಲವರು ಹಳ್ಳಕ್ಕೆ ಬೀಳ್ತಾರೆ, ಬಾಯ್ಸ್ ಆಗಿರ್ಬೋದು ಗರ್ಲ್ಸ್ ಆಗಿರ್ಬೋದು. ಕೆಲವು ಹೆಣ್ಮಕ್ಳು ದುಡ್ಡು ದುಡ್ಡು ದುಡ್ಡು, ನನಗೆ ಐಫೋನ್ ಬೇಕು, 16 ಬೇಕು, 16 ಬಂದಿದ್ದ ತಕ್ಷಣ 16, 20 ಬಂದಿದ್ದ ತಕ್ಷಣ 20, ನಂಗೆ 21 Pro Max ಬೇಕು ಅಂತ ಕೇಳ್ತಾರೆ. ಆದರೆ ಅಂಥವ್ರ ಜೊತೆನೇ ಇರ್ತೀರಾ.
ಒಳ್ಳೆ ಹುಡುಗಿರು, ಸಿಂಪಲ್ ಆಗಿರೋ ಹುಡುಗಿರು ತುಂಬ ಜನ ಇರ್ತಾರೆ. ನಿಮಗೆ ಆಧಾರದವ್ರು ಬೇಡ, ಹಿಂಗಿರೋರೇ ಬೇಕು. ಆದರೆ ಆಮೇಲೆ ಎಲ್ಲರ ಹತ್ರ ಬ್ಲೇಮ್ ಮಾಡ್ತೀರಾ, ಏ ನನ್ನ ಹತ್ರ ದುಡ್ಡಿರೋರ್ಗೂ ಇದ್ಲು ಮತ್ತು ನನ್ನ ಬಿಟ್ಲು ಬೇರೆಯವ್ರ ಜೊತೆ ಹೋದ್ಲು. ಅವಳು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಿಮ್ಮಿಂದ ದುಡ್ಡು, ಮತ್ತು ನಿಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ ಅಂದಮೇಲೆ ನಿಮ್ಮ ಜೊತೆ ಯಾಕಿರ್ಬೇಕು ಅವಳು? ಕರೆಕ್ಟ್ ಅಲ್ವಾ? ಅವಳು ಯಾರ ಹತ್ರ ಜಾಸ್ತಿ ದುಡ್ಡಿರುತ್ತೋ ಅವ್ರ ಹತ್ರ ಹೋಗ್ತಾಳೆ. ಇನ್ನು ಕೆಲವರು ತುಂಬ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ. ನೀವು ಪ್ರೀತಿನೇ ತೋರಿಸಲ್ಲ, ಕಾಲು ಕಸ ಥರ ನೋಡ್ತಾ ಇರ್ತೀರಾ ಅವಳನ್ನ ಅಥವಾ ಅವನನ್ನ, ಇಬ್ಬರಲ್ಲಿ ಯಾರು. ಈ ಹುಡುಗಿರು ಅಷ್ಟೇ, ಕೆಲವು ಹುಡುಗರನ್ನ ಕಾಲು ಕಸ ಥರ ನೋಡ್ತಾ ಇರ್ತೀರ, ಅವ್ರು ನಿಮ್ಮನ್ನ ಬಿಟ್ಟು ಬೇರೆಯವ್ರನ್ನ ಇಷ್ಟಪಡ್ತಾರೆ, ತಪ್ಪೇ ಇಲ್ಲ. ಅವ್ರೇನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅವ್ರೇನು ನಿಮ್ಮನ್ನ ಬಾಯ್ ಬಿಟ್ಟು ಕೇಳ್ತಿರ್ತಾರೆ, ಅದನ್ನು ಕೊಟ್ಟಿಲ್ಲ ಅಂದಾಗ ಅವರು ಅದರಿಂದ ಹೊರಗಡೆ ಹೋಗೋದು ತಪ್ಪೇ ಅಲ್ಲ. ನಿಮಗೆ ಅನಿಸ್ಬೋದು ಇದೆಲ್ಲ ರಾಂಗು, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಇವರು ಅಂತ ಹೇಳ್ಬಿಟ್ಟು, ಬಟ್ ಅದೆಲ್ಲ ರಾಂಗ್ ಅಲ್ಲ ನನ್ನ ಪ್ರಕಾರ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ ನಾನು ಯಾವ ವಿಚಾರದ ಬಗ್ಗೆ ಮಾತಾಡಿದೆ ಅಂತ ಹೇಳ್ಬಿಟ್ಟು. ಯಾರೂ ಬೇಜಾರಾಗಬೇಡಿ, ಇವ್ರು ನಮ್ಮ ಜೊತೆಗಿಲ್ಲ, ಅವ್ರು ನಮ್ಮ ಜೊತೆಗಿಲ್ಲ, ನನ್ನ ಎಕ್ಸ್ಪೆಕ್ಟೇಷನ್ಸ್ನ ಇವ್ರು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮನ್ನು ನಿಜವಾಗ್ಲೂ ಪ್ರೀತಿಸೋರಾದರೆ ನಿಮ್ಮೆಲ್ಲ ಆಸೆ ಕನಸುಗಳು, ಚಿಕ್ಕ ಪುಟ್ಟ ಎಕ್ಸ್ಪೆಕ್ಟೇಷನ್ಸ್ನ 100% ಅವರು ನೆರವೇರಿಸ್ತಾರೆ.